All welcome back to my YouTube channel. ತುಂಬ ದಿನಗಳ ನಂತರ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ಇನ್ನು ಮುಂದೆ ವೀಡಿಯೋಸ್ನ ಕಂಟಿನ್ಯೂ ಮಾಡೋಣ ಅಂಥೇಳಿ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಈಗ ಆಲ್ರೆಡಿ ನಿಮಗೆ ಎಲ್ಲ ನ್ಯೂಸು ಬರ್ತಾ ಇದೆ, ಗೊತ್ತಿದೆ. ಇವಾಗ TET ಎಕ್ಸಾಮ್ಸ್ನ ಆನ್ ಆಫ್ಲೈನಲ್ಲಿ ನಡೆಸ್ತಿದ್ರು, ಇನ್ಮೇಲಿಂದ ಆನ್ಲೈನಲ್ಲಿ ನಡೆಸ್ತಾ ನಡೆಸ್ತಾರೆ. ಆಲ್ರೆಡಿ ಇದು ಸ್ಯಾಟರ್ಡೇನೇ ನ್ಯೂಸ್ ಬಂದಿದೆ. ಒಂದು ಸಲ ನಾವು ನೋಡ್ಕೊಂಡು ಹೋಗೋಣ ಹಿಂಗೆ ಅಂತ ಹೇಳ್ಕೊಂಡು ಏನು ನ್ಯೂಸ್ ಬಂದಿದೆ ಅಂತ ನೋಡ್ತಾ ಹೋಗೋಣ. ಬಿ ಎಡ್ ಪದವೀಧರ ಶಾಲಾ ಶಿಕ್ಷಣ ಇಲಾಖೆಯ ಲಿಖಿತವಾಗಿ ನಡೆಸುತ್ತಿದ್ದ ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನು TET ಇದೇ ಮೊದಲ ಬಾರಿಗೆ ಕಂಪ್ಯೂಟರ್ ಆಧಾರಿತ ಪರೀಕ್ಷೆಯಾಗಿ ನಡೆಸಲು ಇಲಾಖೆ ಸಿದ್ಧತೆ ನಡೆಸಿದೆ. ಅಂದರೆ ಇಷ್ಟು ದಿನ ಲಿಖಿತವಾಗಿ ಬರೆಯೋ ಎಕ್ಸಾಮ್ನ ಇನ್ಮೇಲೆ ಆನ್ಲೈನ್ ಮೂಲಕ, ಅಂದರೆ ಕಂಪ್ಯೂಟರ್ ಮೂಲಕ ಎಕ್ಸಾಮ್ ನಡೆಸ್ತಿದೆ ಅಂತ ಹೇಳ್ಕೊಂಡು ಇಲ್ಲಿ ಬಂದಿದೆ. ಸೊ ಇದು ಇದಕ್ಕೆ ಒಪ್ಪಿಗೆ ಕೂಡ ನೀಡಿದೆ ಅಂತ ಹೇಳ್ಕೊಂಡು ಶಿಕ್ಷಣ ಮೂಲಗಳು, ಶಿಕ್ಷಣ ಇಲಾಖೆ ಉನ್ನತ ಮೂಲಗಳಿಂದ ಖಚಿತ ಆಗಿದೆ. ಹಾಗೆ ಇದನ್ನು ಒಂದು ಟೆಂಡರ್ ಕರೆದು, ಒಂದು ಏಜೆನ್ಸಿಗೆ ಟೆಂಡರ್ ಕರೆದು ಪರೀಕ್ಷೆಯನ್ನು ನಡೆಸ್ತೀವಿ ಅಂತ ಹೇಳಿ ಕೂಡ ಇಲ್ಲಿ ಹೇಳಿದ್ದಾರೆ. ನೀವು ಬೇಕಾದರೆ ಇದನ್ನು ಸ್ಕ್ರೀನ್ಶಾಟ್ ತೆಗೆದು ತೆಗೆದಿಟ್ಕೊಂಡು ಲೈನ್ ಬೈ ಲೈನು ಓದ್ಕೊಂಬರೋದು. ಹಾಗೆ ಶಿ ಎಕ್ಸಾಮಲ್ಲಿ ಹೇಗೆ ಪಾರದರ್ಶ ದರ್ಶತೆ ಮತ್ತು ಹೊಣೆಗಾರಿಕೆಯನ್ನು ಮೇಂಟೈನ್ ಮಾಡ್ತಿದ್ದೀನಿ ಅಂತ ಕೂಡ ಇಲ್ಲಿ ಹೇಳಿದ್ದಾರೆ. ಪರೀಕ್ಷೆ ಯಾವುದೇ ಅಕ್ರಮಕ್ಕೆ ಅವಕಾಶ ನೀಡದಂತೆ ತಡೆಯುವುದು, ಪಾರದರ್ಶಕತೆ ಮತ್ತು ಹೊಣೆಗಾರಿಕೆಯಿಂದ ಪರೀಕ್ಷೆ ನಡೆಸುವುದು ಇದರ ಉದ್ದೇಶವಾಗಿದೆ ಅಂತ ಹೇಳಿದ್ದಾರೆ. ಹಾಗೆ ಈ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮಿಂದ ಅಭ್ಯರ್ಥಿಗಳು ಆಯ್ಕೆಯಾಗಲು ಸಹ ಅನುಕೂಲವಾಗಿದೆ. ಹಾಗೆ ಅಭ್ಯರ್ಥಿಗಳಿಗೆ ಪರೀಕ್ಷೆ ಮೇಲೆ ನಂಬಿಕೆ ಬರಲಿದೆ ಎಂದು ಇಲಾಖೆಯ ಆಶಯವಾಗಿದೆ ಅಂತ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿ ಏಜೆನ್ಸಿಗೆ ಟೆಂಡರ್ನ ಕರೆದು, ಹೇಗೆ ಇವಾಗ ಬ್ಯಾಂಕಿಂಗ್ ಎಕ್ಸಾಮ್ ಇರ್ಬೋದು, ರೈಲ್ವೆ ಎಕ್ಸಾಮ್ ಇರ್ಬೋದು, D R D O exam ಇರ್ಬೋದು, I A S exam ಇರ್ಬೋದು, ಇದೆಲ್ಲ ಹೇಗೆ ಎಕ್ಸಾಮ್ಸ್ಗಳು ಒಂದು ಏಜೆನ್ಸಿಗೆ ಟೆಂಡರ್ ಕೊಟ್ಟು ನಡೆಸ್ತಾ ಇರ್ತಾ ಇದ್ದಾರಲ್ವ, ಅದೇ ರೀತಿ ಶಿಕ್ಷಣ ಇಲಾಖೆಯು ಕೂಡ ಒಂದು ಟೆಂಡರ್ ಕರೆದು ಎಕ್ಸಾಮ್ ನಡೆಸಬೇಕು ಅಂತ ಹೇಳ್ಕೊಂಡು ಯೋಜನೆಯನ್ನು ನಡೆಸ್ತಾ ಇದೆ ಅಂತ ಹೇಳ್ಕೊಂಡು ಇದರಲ್ಲಿ ಹೇಳ್ತಾ ಇದ್ದಾರೆ. ಅದೇ ರೀತಿ ಈಗ ಟೆಂಡರ್ ಕರೆದು ಎಕ್ಸಾಮ್ನ ನಡೆಸಿದಾಗ ಆನ್ಲೈನ್ ಪರೀಕ್ಷೆ ನಡೆಸ್ ಶಿಕ್ಷ ಶಾಲಾ ಶಿಕ್ಷಣ ಇಲಾಖೆ ಪ್ರಸ್ತಾವನೆ ಏನಿದೆ ಅಂದರೆ, ಆನ್ಲೈನ್ ಪರೀಕ್ಷೆ ನಡೆಸುವ ಸಂಬಂಧ ಕಾ ಶಾಲಾ ಶಿಕ್ಷಣ ಇಲಾಖೆ ಕೇಂದ್ರೀಕೃತ ದಾಖಲಾತಿ ಘಟಕವು ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗೆ ಪ್ರಸ್ತಾವನೆ ಸಲ್ಲಿಸಿತ್ತು. ಇತ್ತೀಚೆಗೆ ಈ ವಿಚಾರ ಕುರಿತು ಚರ್ಚಿಸಲಾಗಿದೆ. TET ಯನ್ನು ಆನ್ಲೈನ್ ಮೂಲಕ ನಡೆಸುವ ಸಂಬಂಧ ಇಲಾಖೆಯು ಅನುಮತಿ ಕೂಡ ನೀಡಿದೆ. ಶೀಘ್ರದಲ್ಲೇ ಆದೇಶ ಹೊರಬೀಳಲಿದೆ ಅಂತ ಹೇಳಿದ್ದಾರೆ. ಹಾಗೆ online exam ನಡೆಸಿದ್ರೆ ಇದರ ನೇತೃತ್ವ ಹೇಗೆ ವಹಿಸ್ತಾರೆ ಅಂತ ಕೂಡ ಇಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಪರೀಕ್ಷೆ ಏಜೆನ್ಸಿ ನಡೆಸಿದ್ರು ಅದರ ನೇತೃತ್ವ, ನೋಂದಣಿ, ಪರೀಕ್ಷಾ ಪ್ರಕ್ರಿಯೆ, ಫಲಿತಾಂಶ ಇರ್ಬೋದು, ಅಂಕಗಳ ಪರಿಗಣನೆ ಇರ್ಬೋದು, ಇದನ್ನೆಲ್ಲ ಕೂಡ ಇಲಾಖೆಯ ಕೇಂದ್ರೀಕೃತ ದಾಖಲಾತಿ ಘಟಕವೇ ನೋಡ್ಕೊಳ್ಳುತ್ತೆ ಅಂತ ಹೇಳ್ಕೊಂಡು ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿ ಇಲ್ಲಿ ಈ ಸಲ ಮೂರು ಲಕ್ಷ ಆಕಾಂಕ್ಷಿಗಳು ಇರ್ಬೋದು, ಅಂದರೆ TET ಬರೆಯೋರು ಮೂರು ಲಕ್ಷ, ಅಂದಾಜು ಮೂರು ಲಕ್ಷ ಇರ್ಬೋದು ಅಂತ ಹೇಳ್ಕೊಂಡು ಕೂಡ ಇಲ್ಲಿ ಬರೆದು ಹೇಳಿದ್ದಾರೆ. ಲಾಸ್ಟ್ ಟೈಮ್ ಕೂಡ ಎಷ್ಟು ಜನ ಬರೆದಿದ್ದಾರೆ ಅಂತ ಕೂಡ ಅಂಕಿ ಸಂಖ್ಯೆಯನ್ನು ಇಲ್ಲಿ ನೀಡಿದ್ದಾರೆ. ಹಾಗೆ ಈ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಮಾಡೋದ್ರಿಂದ ಏನು ಸಾಧಕ ಇರ್ಬೋದು, ಬಾಧಕಗಳಿರ್ಬೋದು, ಅದನ್ನು ಕೂಡ ವಿವರಿಸಿದ್ದಾರೆ. ಫಸ್ಟು ಏನು ಯೂಸಸ್ ಆಗುತ್ತೆ ಅಂತ ಹೇಳಿ ಹೇಳಿದ್ದಾರೆ. ಆನ್ಲೈನ್ ಪರೀಕ್ಷೆ ಆಗೋದ್ರಿಂದ ಮೌಲ್ಯಮಾಪನ, ಫಲಿತಾಂಶ ಪ್ರಕಟ ಇದೆಲ್ಲ ಫಾಸ್ಟಾಗಿ ಆಗುತ್ತೆ ಅಂತ ಹೇಳಿದ್ದಾರೆ. ಹಾಗೆ ಕಂಪ್ಯೂಟರ್ ಆಧಾರಿತ ಇದನ್ನು ಎಕ್ಸಾಮ್ ನಡೆಸೋದ್ರಿಂದ ಪಾರದರ್ಶಕತೆ ಹೆಚ್ಚಿದೆ ಅಂತ ಕೂಡ ಹೇಳಿದ್ದಾರೆ. ಹಾಗೆ ಯಾವುದೇ ರೀತಿ ಅಕ್ರಮಗಳು ನಡೆಯಲ್ಲ, ಇದ್ರ ಬಗ್ಗೆ ಎಚ್ಚರಿಕೆ ವಹಿಸ್ಬೋದು ಕೂಡ ಅಂತ ಹೇಳಿದ್ದಾರೆ. ಆಮೇಲೆ ಏನು ಬಾಧಕಗಳು ಅಂತ ಹೇಳಿ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಸೊ ಆನ್ಲೈನಲ್ಲಿ ಎಕ್ಸಾಮ್ ನಡೆಸೋದ್ರಿಂದ ಜಿಲ್ಲೆ ಮತ್ತು ತಾಲೂಕಿಗೆ ಸೆಂಟರ್ಗಳನ್ನು ಹೆಚ್ಚು ಹೆಚ್ಚಿಸಬೇಕು. ಯಾಕಂದರೆ ಒಬ್ಬೊಬ್ಬರಿಗೆ ಒಂದೊಂದು ಕಂಪ್ಯೂಟರ್ನ ನೀಡಬೇಕಾಗತ್ತೆ. ಸೊ ಟೈಮ್ ಟೇಬಲ್ನ ತುಂಬ ಚೆನ್ನಾಗಿ ಮಾಡಬೇಕು, ಅದರಲ್ಲಿ ತುಂಬ ಕಾಂಪ್ಲಿಕೇಶನ್ ಇರುತ್ತೆ, ಅದನ್ನು ಕೂಡ ಅದ್ರ ಬಗ್ಗೆ ಕೂಡ ಯೋಚನೆ ಮಾಡಿದ್ದಾರೆ. ಹಾಗೆ ಏಜೆನ್ಸಿಗೆ ಒಂದು ಟೆಂಡರ್ ನೀಡೋದ್ರಿಂದ ಅಲ್ಲಿ ಏನಾದರೂ ಅಕ್ರಮ ಆಗ್ಬೋದು ಅಂತ ಹೇಳ್ಕೊಂಡು ಅದ್ರ ಕೂಡ ಅದ್ರ ಎಚ್ಚರಿಕೆ ವಹಿಸಬೇಕು ಅಂತ ಹೇಳ್ಕೊಂಡು ಇದೆಲ್ಲ ಜವಾಬ್ದಾರಿಯನ್ನು ಹೊತ್ತು ಈ ಸಲ ಆನ್ಲೈನ್ ಬೇಸ್ಡ್ ಎಕ್ಸಾಮ್ ಮಾಡಬೇಕು ಅಂತ ಹೇಳ್ಕೊಂಡು ಒಂದು ನಿರ್ಧಾರ ಮಾಡಿದ್ದಾರೆ. ನೋಡೋಣ ಮುಂದಿನ updates ಏನೇನು ಬರುತ್ತೆ ಅಂತ ಹೇಳ್ಕೊಂಡು ಅಪ್ಡೇಟ್ ಮಾಡ್ತಾ ಇರ್ತೀನಿ. ಹಾಗೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಇನ್ನೂ ಇನ್ನೂ ವೀಡಿಯೋಸ್ ಮಾಡೋಕ್ಕೆ ಒಂದು ಮೋಟಿವ್ ಸಿಗುತ್ತೆ. Thank you, thank you for watching. ಅದೇ ರೀತಿ ಈ ಆನ್ಲೈನ್ ಬೇಸ್ಡ್ ಎಕ್ಸಾಮ್ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂಥೇಳಿ ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. Thank you.